ಏಪ್ರಿಲ್ ಹದಿನೆಂಟರಂದು ಸಂಜೆ ಆರು ಗಂಟೆಗೆ ಪಟ್ಟಣದ ಬಂದರು ಪ್ರದೇಶದಲ್ಲಿ ಶರಾವತಿ ನದಿ ಸಂಗಮ ಸ್ಥಳದಲ್ಲಿ ಶರಾವತಿ ಆರತಿ ಸಮಿತಿಯ ನೇತೃತ್ವದಲ್ಲಿ ಶರಾವತಿ ನದಿಗೆ ಗೌರವ ಸಲ್ಲಿಸಲು ಶರಾವತಿ ಆರತಿ ಕಾರ್ಯಕ್ರಮ ನಡೆಯಲಿದೆ ಎಂದು ಸಮಿತಿಯ ಅಧ್ಯಕ್ಷ ವೆಂಕಟರಮಣ ಹೆಗಡೆ ಕವಲಕ್ಕಿ ತಿಳಿಸಿದ್ದಾರೆ. ಹೊನ್ನಾವರ ಪಟ್ಟಣದ ಮೂಡುಗಣಪತಿ ದೇವಸ್ಥಾನದ ಸಭಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡಿ, ಲಕ್ಷಾಂತರ ಕುಟುಂಬಗಳ ಜನರಿಗೆ ಜೀವನಾಧಾರ ಕಲ್ಪಿಸಿದೆ. ಕೃಷಿ, ತೋಟಗಾರಿಕೆಯಲ್ಲದೆ ಜೀವನಾಧಾರದ ಹಲವು ಉದ್ಯೋಗಗಳನ್ನು ನೀಡಿ ಜನರನ್ನು ಸಲಹುತ್ತಿದೆ. ರಾಜ್ಯಕ್ಕೆ ಬೆಳಕನ್ನು ನೀಡಿದ ಶರಾವತಿ ಅನೇಕ ಜೀವಸಂಕುಲಗಳಿಗೆ ಆಶ್ರಯ ನೀಡಿದೆ. ಇಂತಹ ಪುಣ್ಯ ನದಿ ಶರಾವತಿಯನ್ನು ನಮಿಸುವುದು ಪ್ರತಿಯೊಬ್ಬನ ಕರ್ತವ್ಯವಾಗಿದೆ. ಈ ಹಿನ್ನೆಲೆಯಲ್ಲಿ ಕಳೆದ ಮೂರು ವರ್ಷಗಳಿಂದ ಶರಾವತಿ ಆರತಿ ಮೂಲಕ ನಮಿಸುವ ಕಾರ್ಯಕ್ರಮ ನೆರವೇರಿಸಲಾಗುತ್ತಿದೆ ಎಂದರು.
ಶರಾವತಿ ಆರತಿ ಉತ್ಸವ ಸಮಿತಿ ಹೊನ್ನಾವರ ಈ ನಮ್ಮ ಈ ಸಂಸ್ಥೆಯಿಂದ ಮೂರನೇ ವರ್ಷದ ಶರಾವತಿ ನದಿಗೆ ಆರತಿ ಬೆಳಗುವ ಕಾರ್ಯಕ್ರಮವನ್ನು ಹದಿನೆಂಟನೇ ತಾರೀಕು ಸಂಜೆ ಆರು ಗಂಟೆಗೆ ಹೊನ್ನಾವರ ಬಂದರದಲ್ಲಿ ಏರ್ಪಡಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಈ ವರ್ಷ ವಿಶೇಷವಾಗಿ ಮಿರ್ಜಾನ ಒಕ್ಕಲಿಗರ ಮಠದ ನಿಶ್ಚಲಾನಂದ ಸ್ವಾಮಿಗಳು ವಿಶೇಷವಾದಂಥ ಕಾರ್ಯಕ್ರಮದಲ್ಲಿ ವಿಶೇಷ ಆಕರ್ಷಣೆ ಅವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮೆಲ್ಲರನ್ನ ಉದ್ದೇಶಿಸಿ ಆಶೀರ್ವಚನ ನೀಡಲಿದ್ದಾರೆ. ಹಾಗೂ ಎಲ್ಲ ಈ ಕಾರ್ಯಕ್ರಮಕ್ಕೆ ಹೊನ್ನಾವರದ ಎಲ್ಲ ಬಾ ಪ್ರಮುಖರು ಸಹ ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಈ ಕಾರ್ಯಕ್ರಮವನ್ನು ಚೆಂದ ಕಾಣಿಸ್ಬೇಕು ಅಂತೇಳಿ ನಾನು ಆರತಿ ಶರಾವತಿ ಆರತಿ ಉತ್ಸವ ಸಮಿತಿ ಪರವಾಗಿ ಕೇಳ್ಕೊಳ್ತಾ ಇದ್ದೇನೆ.
ಸಮಿತಿಯ ಕಾರ್ಯಾಧ್ಯಕ್ಷ ಜಿಜಿ ಶಂಕರ್ ಮಾತನಾಡಿ, ಶರಾವತಿ ನದಿ ಸಾಗುವ ಶಿವಮೊಗ್ಗದಿಂದ ಹೊನ್ನಾವರದ ಅರಬ್ಬಿ ಸಮುದ್ರ ಸೇರುವವರೆಗೆ ಅನೇಕ ಸ್ಥಳಗಳಲ್ಲಿ ಶರಾವತಿಗೆ ಪೂಜೆ ಮಾಡಿ ಆರತಿ ಬೆಳಗುವ ಕಾರ್ಯಕ್ರಮ ನಡೆಯುತ್ತದೆ. ಈ ಮೂಲಕ ಶರಾವತಿ ನದಿಯ ಸ್ವಚ್ಛತೆಯ ಸಂದೇಶ ಸಾರಲಾಗುತ್ತದೆ ಎಂದು ತಿಳಿಸಿದರು.
ಶರಾವತಿ ಆರತಿ ಉತ್ಸವ ಸಮಿತಿ ವತಿಯಿಂದ ತೃತೀಯ ಬಾರಿ ಮೂರನೇ ವರ್ಷದ ಶರಾವತಿ ಆರತಿ ಶರಾವತಿ ತಾಯಿಗೆ ಒಂದು ನಮನ ಸಲ್ಲಿಸ್ತಕ್ಕಂಥ ಕಾರ್ಯಕ್ರಮ ಈಗಾಗಲೇ ಮಾನ್ಯ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟರಮಣ ಹೆಗಡೆಯವರು ಹೇಳಿದರು. ಹದಿನೆಂಟನೇ ತಾರೀಕು ಆರು ಗಂಟೆಯಿಂದ ಪ್ರಾರಂಭ ಆಗ್ತದೆ. ವಿಶೇಷವಾಗಿ ಕಾರ್ಯಕ್ರಮದ ಮಧ್ಯದಲ್ಲಿ ಆರು ಗಂಟೆಯಿಂದ ಭಜನಾ ಕಾರ್ಯಕ್ರಮಗಳಾಗ್ತದೆ. ತಾರಾ ಭಟ್ ಅವರ ಶ್ರೀಮತಿ ತಾರಾ ಭಟ್ ಅವರ ತಂಡದವರಿಂದ ವಿಶೇಷವಾಗಿ ಆ ನದಿಯ ಶರಾವತಿ ತಾಯಿ ನದಿಯ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿಗೀತೆಗಳನ್ನು ಅವರು ಪ್ರಾರಂಭ ಮಾಡ್ತಾರೆ. ಆರು ಗಂಟೆಯಿಂದ ಏಳು ಗಂಟೆವರೆಗೆ ಕಾರ್ಯಕ್ರಮಗಳಿರ್ತವೆ. ಇವತ್ತು ಈ ಒಂದು ಶರಾವತಿ ಆರತಿ ಅನ್ನುವಂಥ ಈ ಒಂದು ತಾಯಿ ಶರಾವತಿಗೆ ನಮನ ಸಲ್ಲಿಸಿದ ಕಾರ್ಯಕ್ರಮ ಬರಲಿಕ್ಕೆ ಮುಖ್ಯ ಕಾರಣ, ನಾವಿವತ್ತು ಅಂಬುತೀರ್ಥದಿಂದ ಶರಾವತಿ ಸಮುದ್ರ ಸೇರುವವರೆಗೆ, ಹೊನ್ನಾವರದವರೆಗೆ ತಾಯಿ ಶರಾವತಿಯನ್ನು ನಂಬಿಕೊಂಡು ಸಾವಿರಾರು ಜನ, ಲಕ್ಷ.
ಐವರು ವೈದಿಕರ ಮೂಲಕ ಗಂಗಾರತಿಯ ಮಾದರಿಯಲ್ಲಿ ಶರಾವತಿ ನದಿಗೆ ಆರತಿ ಬೆಳಗಿಸಲಾಗುತ್ತದೆ. ಸಂಗೀತ ವಿದ್ವಾಂಸೆ ತಾರಾ ಜಿಯು ಭಟ್ ಅವರಿಂದ ಈ ಸಂದರ್ಭದಲ್ಲಿ ಶರಾವತಿ ಕುರಿತಾಗಿ ಭಜನಾ ಕಾರ್ಯಕ್ರಮ ನಡೆಯಲಿದೆ. ಸಮಿತಿಯ ಜೆಟಿ ಪೈ, ಕೇಶವ್ ನಾಯ್ಕ್ ಬಳ್ಕೂರು, ವಿಶ್ವನಾಥ್ ನಾಯಕ್, ಎಂಎಸ್ ಹೆಗಡೆ ಕಣ್ಣಿಮನೆ, ಸುರೇಶ್ ಹೊನ್ನಾವರ್, ಶಿವರಾಜ್ ಮೇಸ್ತಾ, ಸಂಜು ಶೇಟ್, ಲಕ್ಷ್ಮಣ್ ಮೇಸ್ತಾ ಉಪಸ್ಥಿತರಿದ್ದರು. ಭಾವನಾ ಟಿವಿಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ್.